ನನ್ನ ಅಕ್ಕಳೇ ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರು ರಕ್ಷಕನು ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ ಕ್ರಾನಿಕಲ್ಸ್ ಚಾಪ್ಟರ್ ಈ ದಿನದ ವಾಗ್ದಾನ ವಚನವನ್ನು ಎರಡು ಪೂರ್ವ ಕಾಲ ವೃತ್ತಾಂತ ಹದಿನೈದು ಏಳರಿಂದ ತೆಗೆದುಕೊಳ್ಳಲಾಗಿದೆ ಫಾರ್ ಯೂರ್ ವರ್ಕ್ ಶಾಲ್ ಬಿ ರಿವಾರ್ಡೆಡ್ ನೀವಾದರೂ ಸಿರಚಿತರಾಗಿರಿ ನಿಮ್ಮ ಕೈಗಳು ಜೋಲು ಬೀಳದಿರಲಿ ನಿಮ್ಮ ಪ್ರಯತ್ನಕ್ಕೆ ಫಲ ತಪ್ಪದು ಇನ್ ದಿಸ್ ವರ್ಲ್ಡ್ ವಿ ಹ್ಯಾವ್ ಟು ಗೋ ಥ್ರೂ ಡಾರ್ಕ್ ಡೇಸ್ ಆ್ಯಂಡ್ ಟು ಗೋ ಮೆನಿ ಟ್ರಯಲ್ಸ್ ಅಂಡ್ ವಿಲೇಷನ್ ಬಿಕಾಸ್ ಆಫ್ ದ್ಯಾಟ್ ಹ್ಯಾವ್ ದಟ್ ವಿರ್ಸ್ ಆಫ್ ಬ್ಲಡ್

ಏಸು ಸ್ವಾಮಿಯು ತಾನೆ ಯೋಹಾನ ಹದಿನಾರು ಮೂವತ್ತ ಮೂರರಲ್ಲಿ ಹೀಗೆ ಹೇಳುತ್ತಾನೆ ಲೋಕದಲ್ಲಿ ನಿಮಗೆ ಸಂಕಟ ಉಂಟು ಜಯಿಸಿದ್ದೇನೆ ಎಂದು ಆಫ್ ಆಫ್ ದೇ ದೇ ಹ್ಯಾವ್ ಟು ಟು ಗೋ ಆಲ್ ಕೈಂಡ್ಸ್ ವಾಟ್ ಸಿ ಫ್ರಮ್ ದ ವರ್ಡ್ ಅನೇಕ ದೇವರ ಸೇವಕರುಗಳು ಅನೇಕ ಕಷ್ಟಗಳನ್ನು ಈ ಲೋಕದಲ್ಲಿ ಎದುರಿಸಬೇಕಾಯಿತು ಅವರು ಏನು ಮಾಡಿದರು ಎಂದು ಸತ್ಯವೇದಿಂದ ನಾವು ನೋಡಬೇಕು ಚಾಪ್ಟರ್ ಲೆವೆನ್ ವರ್ಸ್ ಟು ಇಟ್ಸ್ ಪೀಪಲ್ ಹೂ ನೋ ದರು ಎಂದು ಹೌದು ನಾವು ದೇವರನ್ನು ನಂಬಬೇಕು ಹ್ಞೂ ಕಂಪ್ನಿ ಎಲ್ಲಾ ಸಮಯದಲ್ಲಿಯೂ ಆತನ ಮೇಲೆಯೇ ನಂಬಿಕೆ ಇಡಬೇಕು ವಿಪೆಂಡ್ ಅಪಾನ್ ಎನಿ ಮ್ಯಾನ್ ಆರ್

ಆ್ಯಂಡ್ ಆಲ್ ದ ಟೈಮ್ ಪ್ರಿಯ ಸ್ನೇಹಿತರೆ ನೀವು ಅನೇಕ ತೊಂದರೆಗಳಿಂದ ಸಂಕಷ್ಟಗಳಿಂದ ಹಾದು ಹೋಗುತ್ತಿದ್ದೀರಾ ಸಪ್ಪೆ ಮೋರೆ ಹಾಕುತ್ತಾ ಆಳುತ್ತಿದ್ದೀರಾ ಯು ಡೂ ಇಲ್ಲ ಹಾಗೆ ಮಾಡುವುದು ಬೇಡ ಓವರ್ ಕಮ್ ಎವ್ರಿಥಿಂಗ್ ಆನ್ ದ ಕ್ರಾಸ್ ದೇವರು ಎಲ್ಲವನ್ನೂ ಆ ಕ್ರೂಜಿಯಲ್ಲಿ ಜಯಿಸಿದ್ದಾನೆ ಜಸ್ಟ್ ಬಿಲೀವ್ ದಟ್ ಅಂಡ್ ಲುಕ್ ಅನ್ ಟು ಹಿಮ್ ಫಾರ್ ಆಲ್ ಯುರ್ ವಿಕ್ಟ್ರಿ ಇದನ್ನು ನಂಬಿರಿ ಮತ್ತು ನಿಮ್ಮ ಜಯಕ್ಕಾಗಿ ಆತನ ಮೇಲೆ ದೃಷ್ಟಿ ಇಡಿರಿ ಇನ್ ದ ಮಿಕ್ಸ್ ಇಫ್ ಯು ಬಿಲೀವ್ ಆನ್ ದ ಲಾರ್ಡ್ ಜೀಸಸ್ ಕ್ರೈಸ್ಟ್ ಇನ್ ನಿಮ್ಮ ತೊಂದರೆಗಳ ಮಧ್ಯೆಯೂ ನೀವು ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡುವುದಾದರೆ ಎಲ್ಲಾ ತೊಂದರೆಗಳನ್ನು ಹಾದು ಹೋಗಲು ಬಲ ಹೊಂದುವಿರಿ ಈವನ್ ನಾವು ಈಗಲೂ ಕೂಡ ಪ್ರಾರ್ಥಿಸಿ ದೇವರಿಂದ ಹೇರಳವಾದ ಆಶೀರ್ವಾದವನ್ನು ಪಡೆದುಕೊಳ್ಳುವ ಆನ್ ದ ಕ್ರಾಸ್

ಎಲ್ಲಾ ಕೆಟ್ಟ ಪರಿಸ್ಥಿತಿಗಳಿಂದ ಹೊರಬರಲು ಕೃಪೆ ನೀಡುವುದೇವರೆ ಆಲ್ ದಲ್ಸ್ ಎಲ್ಲಾ ಸಂಕಷ್ಟದ ಪರಿಸ್ಥಿತಿಗಳಿಂದ ಹೆಲ್ಪ್ ಮೈ ಫಾದರ್ ಸಹಾಯ ಮಾಡುತ್ತೆಯೇ ಕಮ್ ಆಲ್ ದಿ ನಿನ್ನ ಎಲ್ಲ ಕಷ್ಟ ತೊಂದರೆಗಳ ಪರಿಸ್ಥಿತಿಯಿಂದ ಹೊರಬರುವಂತೆ ನಿನ್ನ ಮಕ್ಕಳಿಗೆ ಸಹಾಯ ಮಾಡು ಗಾಡ್ ನಿನ್ನ ಪ್ರಸನ್ನತೆಯನ್ನು ಸಮಾಧಾನವನ್ನು ಅವರು ಆನಂದಿಸಲಿ in jesus' mighty name we pray amen amen my precious friend we are going to have a prayer get together at ೂರ್ನಲ್ಲಿರುವ ಕಾರುಣ್ಯ ನಗರದಲ್ಲಿ ನಾವು ಕೂಟ ನಡೆಸಲಿದ್ದೇವೆ ದೇವರು ನಿಮ್ಮ ದುಃಖ ಸಂತೋಷವಾಗಿ ಮಾರ್ಪಡುವುದಕ್ಕಾಗಿ ಪ್ರಾರ್ಥನೆ ಮಾಡಲಿದ್ದೇವೆಂಬರ್ ನಿಮ್ಮ ಎಲ್ಲ ಕುಟುಂಬ ಸದಸ್ಯರೊಂದಿಗೆ ಬನ್ನಿರಿ ದಟ್ ಗಾಡ್ ದೇವರು ನಿಮ್ಮ ಕಣ್ಣೀರನ್ನು ಒರೆಸಿ

ಫುಡ್ ಫೆಸಿಲಿಟೀಸ್ ಆರ್ ಅವೈಲಬಲ್ ಊಟದ ಸೌಲಭ್ಯಗಳು ಲಭ್ಯವಿವೆ ಟ್ರಾನ್ಸ್ಪೋರ್ಟ್ ಫೆಸಿಲಿಟೀಸ್ ಆರ್ ಅವೈಲಬಲ್ ಫ್ರಮ್ ದ ಸಿಟಿ ಆಫ್ ಕೊಯಂಬತ್ತೂರ್ ಕೊಯಂಬತ್ತೂರ್ ನಗರದಿಂದ ಸಾರಿಗೆ ವ್ಯವಸ್ಥೆ ಕೂಡ ಲಭ್ಯವಿದೆ ಜಸ್ಟ್ ಅದಕ್ಕಾಗಿ ಬನ್ನಿರಿ ಕಾಲ್ ದ ನಂಬರ್ ಆನ್ ದ ಸ್ಕ್ರೀನ್ ಅಂಡ್ ದೇ ಗಿವ್ ಯು ಆಲ್ ದ ಇನ್ಫಾರ್ಮೇಷನ್ ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ ಎಲ್ಲ ಮಾಹಿತಿ ಅವರು ನಿಮಗೆ ಕೊಡುವರು ಕಾರುಣ್ಯ ನಗರದಲ್ಲಿ ನಡೆಯುವ ಬೆದೆಸ್ದ ಆಶೀರ್ವಾದ ಕೂಟಕ್ಕೆ ಡಾಕ್ಟರ್ ಪಾಲ್ ದಿನಕರನ್ ಮತ್ತು ಅವರ ಕುಟುಂಬವು ನಿಮಗೆ ವೈಯಕ್ತಿಕ ಆಹ್ವಾನವನ್ನು ನೀಡಿದೆ ದಿನಾಂಕ ಭಾನುವಾರ ಜುಲೈ ಏಳರಂದು ಸಮಯ ಮಧ್ಯಾಹ್ನ ಎರಡು ಗಂಟೆಗೆ ವಸತಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ತಕ್ಷಣ ಒಂಬತ್ತು ನಾಲ್ಕು ಎಂಟು ಏಳು ಎಂಟು ನಾಲ್ಕು ಆರು ಆರು ಶೂನ್ಯ ಒಂದು ಈ ಸಂಖ್ಯೆಗೆ ಸಂಪರ್ಕಿಸಬಹುದು